ಸ್ನೇಹಿತರೆ ನಮಸ್ಕಾರ. ನೋಡಿ, ಇವತ್ತು ನಾನು ಕುಂಬಳಕ್ಕೆ fly trap installation ಮಾಡ್ತಾಯಿದ್ದೀನಿ. ಇದು ಕಾಸ್ಟ್ ಬಂದುಬಿಟ್ಟು ನನಗೆ ಎಂಬತ್ತು ರೂಪಾಯಿ ಆಗುತ್ತೆ. ಇದು ನೋಡಿ, ಇದು ಬಿಸ್ಕೆಟು, ಅಂದರೆ ಲೋರೋ ಅಂತ ಕರೀತಾರೆ. ನೆಕ್ಸ್ಟು ಅದಕ್ಕೆ ವಿತ್ ಬಾಕ್ಸು ಸೇರಿಬಿಟ್ಟು ಬಿಸ್ಕೆಟೆಲ್ಲ ಕಾಸು ಸೇರಿಬಿಟ್ಟು ಏಯ್ಟಿ ರುಪೀಸ್ ಆಗಿದೆ. ಇದು ಹೆಂಗಂದರೆ ಒಂದು ಸತಿ ಹಾಕಿದ್ದೀವಿ ಅಂದರೆ ಆ ಬಿಸ್ಕೆಟು ಅಪ್ ಟು ನಮಗೆ ನಲ್ವತ್ತೈದು ದಿನದವರೆಗೂ ಕೆಲಸ ಮಾಡುತ್ತೆ. ಅಂದರೆ ಹುಳಗಳನ್ನ ಅಟ್ರ್ಯಾಕ್ಟ್ ಮಾಡುತ್ತೆ ಅದ್ರ ಕಡೆಗೆ. ಯಾಕಂದರೆ ಹಣ್ಣು ಒಂಥರ ಸ್ಮೆಲ್ ಇರುತ್ತೆ, ಆ ಸ್ಮೆಲ್ಲಿಗೆ ಹುಳಗಳು ಅಟ್ರ್ಯಾಕ್ಟ್ ಆಗಿ ಆ ಡಬ್ಬದಲ್ಲಿ ಒಳಗೆ ಹೋಗ್ಬಿಟ್ರೆ ಅದು ತಿಂದ ತಕ್ಷಣ, ಅದು ಮುಟ್ಟಿದ ತಕ್ಷಣ ಸತ್ತೋಗ್ಬಿಡುತ್ತೆ ಹುಳ. ಆ ಥರ ಇದು ಹಾಕೋದ್ರಿಂದ ಏನಂದರೆ ಔಷಧಿ ಹೊಡೆಯೋಕ್ಕಂಥ ಅವಶ್ಯಕತೆ ಕಮ್ಮಿ ಆಗುತ್ತೆ. ಮತ್ತು ನಮ್ಮ ಹೊಲದಲ್ಲಿ ಕೀಟಗಳ ಹಾವಳಿ ಎಷ್ಟು ಇದೆ ಅಂತ ಒಂದು ಮಾನಿಟ್ರ್ ಕೂಡ ಮಾಡ್ಬೋದು. ನಮ್ದಿರೋದ್ರಿಂದ ಇದೊಂದು ಹದಿನೈದು ಗುಂಟೆ ಬರುತ್ತೆ. ಹದಿನೈದು ಗುಂಟೆಗೆ ಸುಮಾರು ನಾನೀಗ ಐದು ಟ್ರಾಪ್ ಹಾಕ್ತಾಯಿದ್ದೀನಿ. ಐದು ಟ್ರಾಪಲ್ಲಿ ಮಾನಿಟ್ರ್ ಮಾಡ್ಬೋದು. ಮತ್ತು ಒಂದು ಹುಳ ಸಾವಿರಾರು ಮೊಟ್ಟೆ ಇಡುತ್ತೆ, ಅದೆಲ್ಲ ಕಂಟ್ರೋಲ್ ಆಗುತ್ತೆ. ಔಷಧಿ ನೋಡಿ, ನಾನು ಈ fly trap ಬಗ್ಗೆ ಹೇಳಿದ್ನಲ್ಲ, ನೋಡಿ ಈಗ fly trap ಹಾಕ್ಬಿಟ್ಟು ತ್ರೀ ಡೇಸ್ ಆಗಿದೆ. ನೋಡಿ, ಇದು ಕಂಪ್ನಿ ಬಂದುಬಿಟ್ಟು ಬ್ಯಾರೆಕ್ಸ್ ಕ್ಯಾಚ್ ಅಂತ. ನೋಡಿ ಎಷ್ಟು ಹುಳ ಬಂದಿದ್ದಾವೆ ಇದರಲ್ಲಿ. ಈಗ ಸುಮಾರು ನನಗೆ ಈ ಹೊಲದಲ್ಲಿ ಐದು ಇಕ್ಕಿದ್ದೀನಿ. ನೋಡಿ, ಇಲ್ಲೊಂದು, ಅಲ್ಲೊಂದಿದೆ, ಮತ್ತು ಅಲ್ಲೊಂದು, ಆ ಕಡೆ ಆ ಕಡೆ ಎರಡಿದೆ. ಸುಮಾರು ಹದಿನೈದು ಗುಂಟೆ ಬರೋ ಜಾಗದಲ್ಲಿ ಐದು ಟ್ರಾಪ್ ಇಕ್ಕಿದ್ದೀನಿ. ಇದೇನು ಮಾಡೋದ್ರಿಂದ ಮಾನಿಟ್ರ್ ಮಾಡ್ಬೋದು ಹುಳ ಎಷ್ಟಿದೆ ಮತ್ತು ಯಾವ ಥರ ಇದು ಎಫೆಕ್ಟ್ ಆಗ್ತಾ ಇದೆ ಅಂತ. ಮತ್ತು ಕಂಟ್ರೋಲ್ ಕೂಡ ಆಗುತ್ತೆ, ಯಾಕೆಂದರೆ twenty four into seven work ಆಗುತ್ತೆ. ಅಪ್ ಟು ಫೋರ್ಟಿ ಫೈವ್ ಡೇಸ್ವರೆಗೂ ಇದ್ರ ಲೈಫ್ ಟೈಮ್ ಇರುತ್ತೆ. ಯಾವ ಥರ ಇರುತ್ತೆ ತಿರಿ ತೋರಿಸ್ತೀನಿ ನಿಮಗೆ. ನೋಡಿ ನೋಡಿ ಹುಳ ಎಷ್ಟು ಬಂದಿದ್ದಾವೆ. ಇದು ನೋಡಿ ಬಿಸ್ಕೆಟ್ ಆ ಥರ ಇದೆ. ಇದೇನಿಲ್ಲ, ಒಂಥರ ಗಮ್ ಥರ ಇರುತ್ತಷ್ಟೇ, ಅಟ್ರಾಕ್ಟ್ ಆಗ್ತವೆ. ಹಣ್ಣಿನ ಥರ ವಾಸನೆ ಬರುತ್ತೆ. ಸೊ ಹುಳ ಇದಕ್ಕೆ ಬಂದುಬಿಟ್ಟು ಹಣ್ಣಂತ ಕನ್ಫ್ಯೂಸ್ ಆಗಿ ಯೆಲ್ಲೋ ಕಲರ್ ಇರುತ್ತೆ ನೋಡಿ, ಹೂವಿನ ಥರ. ಇದು ಅಟ್ರಾಕ್ಟ್ ಆಗಿಬಿಟ್ಟು ಬಂದು ಹುಳ ಬಂದು ಇದರಲ್ಲಿ ಟ್ರಾಪಲ್ಲಿ ಈ ಥರ ಹೋಲ್ ಇರುತ್ತೆ. ಇದ್ರೊಳಗಡೆಯಿಂದ ಒಳಗಡೆ ಹೋಗ್ಬಿಟ್ರೆ ಮುಗೀತು, ಮತ್ತೆ ಹೊರಗೆ ಬರೋಕ್ಕಾಗೋದಿಲ್ಲ. ಅದು ಟ್ರಾಪಲ್ಲಿ ಅಲ್ಲೇ ತಲೆ ಸುತ್ತ ಬಂದುಬಿಟ್ಟು ಅದು ಅಲ್ಲೇ ಸತ್ತೋಗ್ಬಿಡುತ್ತೆ. ಇದು ತುದಿಯಲ್ಲಿರೋ ಟ್ರಾಪು, ಹಂಗಾಗಿ ಹುಳ ಕಡಿಮೆ ಇದೆ. ಅಲ್ಲಿದೆ, ಅದರಲ್ಲಿ ಸುಮಾರು ಒಂದು ಕಾಲು ಭಾಗದಷ್ಟು ಹುಳ ತುಂಬಿದ್ದಾವೆ. ಬಟ್ ನೋಡಿ ಹೆಂಗಿದೆ, ಇದರಲ್ಲಿ ನಡ್ಕೊಂಡು ಓಡಾಡೋಕ್ಕೂ ಕಷ್ಟ ಆಗ್ಬಿಟ್ಟಿದೆ. ಸುಮಾರು ಒಂದು ಮೂರು ಅಡಿ ಹತ್ರ ಬೆಳೆದಿದೆ. ಓಡಾಡೋಕ್ಕೂ ಕಷ್ಟ ಆಗಿರೋದ್ರಿಂದ ಸುಮ್ಮನೆ ಇಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಮೂರು ದೇ ಮೂರು ದಿನ ಆಗಿದೆ. ಇನ್ನೊಂದು ತರ್ಟಿ ಡೇಸ್ಗೆ ಕ್ರಾಪೇ ಮುಗ್ದೋಗುತ್ತೆ. ಅಲ್ಲಿವರೆಗೆ ಎಷ್ಟು ಕಲೆಕ್ಟ್ ಆಗ್ತಾವೋ ನೋಡಬೇಕು, ಎಷ್ಟು ಕಂಟ್ರೋಲ್ ಆಗುತ್ತೆ ಏನೋ. ಇದು ಮಾಡೋದ್ರಿಂದ ಏನಂದರೆ ಯಾವುದೇ ರೀತಿ ನಾವೀಗ ಔಷಧಿ ಹೊಡಿತಕ್ಕಂಥ ಅವಶ್ಯಕತೆಯೂ ಇರೋದಿಲ್ಲ. ಮತ್ತು ಯಾವಾಗಲೂ ವರ್ಕ್ ಆಗ್ತಾ ಇರುತ್ತೆ, ಹುಳ ಕಂಟ್ರೋಲಿಂಗ್ ಆಗ್ತಾ ಇರುತ್ತೆ. ಈಗ ಔಷಧಿ ಹೊಡೆದ್ಬಿಟ್ರೆ ಏನಾಗುತ್ತೆ ಅಂದರೆ ಮೂರಿಂದ ನಾಲ್ಕು ದಿನ ಮ್ಯಾಕ್ಸಿಮಮ್ ಪವರ್ ಇರುತ್ತೆ ಅಂತ ಔಷಧಿ ಹೊಡೆದ್ರು. ಮತ್ತು ಇದೇನಂದರೆ ಔಷಧಿ ಕೆಳಗಳವರೆಗೂ ಹೋಗೋದಿಲ್ಲ, ಯಾಕಂದರೆ ಮೇಲ್ಗಡೆ ಎಲ್ಲ ಫುಲ್ ಎಲೆನೇ ಇರೋದ್ರಿಂದ ಕೆಳಗಳವರೆಗೂ ಔಷಧಿ ಹೋಗೋದಿಲ್ಲ. ಸೊ ಹಾಗಾಗಿ ಈ ಥರ ಆಗಿದೆ. ನೋಡಿ, ನಿಮ್ಗೆ ಏನಾದ್ರು ಯಾವ ಥರ ನಮ್ಮ ಕೆಲಸ ಇಷ್ಟ ಆಗಿದೆ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.